Hi guys, welcome back to my channel. ಹೇಗಿದ್ದಾರೆ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಅಡುಗೆ ಮಾಡ್ತಾ ಇದ್ದೀನಿ. ಹಾಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಇವತ್ತು ಬ್ರೋಕ್ಲಿ ಬ್ರೋಕ್ಲಿಯನ್ನು ತಿನ್ನೋದು. ಜಸ್ಟ್ ಸಾಲ್ಟ್ ಹಾಕಿ ನಾರ್ಮಲ್ ಆಗಿ ಸ್ಟೀಮನ್ನು ಕೊಟ್ಟಿದ್ದೀನಿ. ನಂತರ ಸಾಲ್ಟ್ ಹಾಗೆ ಪೆಪ್ಪರ್ ಹಾಕಿ ತಿಂತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಹಾಗೆ ಲಂಚ್ ಕೂಡ ತುಂಬ ಸಿಂಪಲ್ ಆಗಿ ಮಾಡ್ತೀನಿ. ಹಾಗೆ ಇವತ್ತು ಅವರಿಗೆ ಡ್ಯೂಟಿ ಇದೆ, ಎಲ್ಲೂ ಕೂಡ ಹೋಗಲ್ಲ, ಮನೆಯಲ್ಲೇ ಇರೋದು. ಹಾಗೆ ನೋಡೋಣ ಏನೇನಾಗುತ್ತೆ ಅಂತ. ಹಾಗೆ ಈ ವ್ಲಾಗ್ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ತಾ ಇರಿ. ಈ ಥರ ತಿನ್ನೋದು, ಈ ಥರ ಎಲ್ಲ ತಿಂದು ತಿಂದಿದ್ರೆ ಒಂಥರ ಬಿಮಾರ್ ಅದು ಸಿಕ್ ಫೀಲ್ ಥರ ಆಗುತ್ತೆ ಈ ಥರ ಎಲ್ಲ ತಿಂದಿದ್ರೆ. ಬಟ್ ತಿನ್ನೋದು ಏನು ಮಾಡೋದು,
ಬಟ್ ಅದು ವೆರಿ ಹೆಲ್ದಿ, ಆರೋಗ್ಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಸ್ವಲ್ಪ ಕೂಡ ಮನಸ್ಸು ಇರಲ್ಲ, ಆದರೂ ಕೂಡ ತಿನ್ನೋದು.
ಆರೋಗ್ಯಕ್ಕೆ ಒಳ್ಳೆಯ ಥಿಂಗ್ಸ್ ಯಾವಾಗಲೂ ತಿನ್ಲಿಕ್ಕೆ ಒಂಥರ ಬೇಸರನೇ ಆಗುತ್ತೆ.
ನಿಜವಾಗ್ಲೂ ಇವನ್ ನನಗೆ ನೀರು ಕುಡಿಯೋದಂದ್ರೆ ಹಾಗೆ ಮದ್ದು ಕುಡ್ದಾಗೆ ಆಗುತ್ತೆ.
ಆದರೆ ಅದು
ಬೆಳಿಗ್ಗೆ ಎದ್ದು ಒಂದು ಸಬ್ಜಾ ನೀರನ್ನು ಕುಡ್ತಿದ್ದೆ, ಅದು ಒಂದು ನಾವು ದಿನಾಲೂ ಕುಡಿತೀವಿ. ಹಾಗೆ ಅಂಬಲಿ ಅಂಬಲಿ ಮಾಡಬೇಕಾ ಇವತ್ತು?
ಹೌದು,
ಇವತ್ತು ಕ್ಯಾಬೇಜ್ ಬಾಜಿ ಹಾಗೆ ಚಪಾತಿ ಅವರು ಟಿಫಿನಿಗೋಸ್ಕರ, ಹಾಗೆ ಲಂಚಿಗೂ ಕೂಡ. ನಂತರ ಫಿಶ್ ಫ್ರೈ, ದಹಿ ಕರಿ, ಹಾಗೆ ರೈಸ್, ಅಂಬಲಿ ಅಷ್ಟೇ. ಇವಾಗ ಅಡುಗೆ ಮಾಡಲಿಕ್ಕಿದೆ. ಕ್ಯಾಬೇಜ್ ಬಾಜಿ ಆಗ್ತಾ ಇದೆ, ಸ್ಪೈಸಸ್ ಹಾಕಿದ್ದೀನಿ.
ಸ್ಪೈಸಸ್ ಜಾಸ್ತಿನೇ ಆಗಿದೆ ಆ ಥರ ಕಾಣ್ತಾ ಇದೆ. ಉರಿ ಬೀಳಬೇಕು ಹೆಚ್ಚಾಗಿ.
ಹಳದಿ ಹಿಟ್ಟಲ್ಲಿ ನಿನಗೆ ಉರಿ ಬೀಳತ್ತಾ?
ಹಳದಿ ಹಿಟ್ಟು ಆ ಥರ ಆಗಿದೆಯಾ?
ಮತ್ತೆ ಹಾಕಿಲ್ಲ, ಅದೇ ಹೇಳೋದು, ಗೊತ್ತಿಲ್ಲದೆ ಏನೋ ಮಾತಾಡಬಾರ್ದು ಅಂತ.
ಪೆಪ್ಪರ್ ಪೌಡ್ರ್ ಹಾಕಿಲ್ವಾ? ಮತ್ತೇನು ಹಾಕಿದ್ದು ಹಾಗಿದ್ರೆ ಅದು?
ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಜಿ ಹಾಂ ಜಿ.
ಧನಿಯಾ ಪೌಡ್ರಾ? ಬಾಜಿಗೆ ಧನಿಯಾ ಪೌಡ್ರ್ ಹಾಕ್ತಾರಾ?
ಮತ್ತೆ ಇಷ್ಟು ದಿನ ಏನು ಮಾಡಿ ತಿಂತಿದ್ದೆ ನೀನು?
ಹಾಂ.
ಹಾಂ, ಬಾಜಿ ರೆಡಿ, ಸಿಂಪಲ್ ಬಾಜಿ. ನಮ್ಮನೇಲಿ ಪೊಟ್ಯಾಟೊ ಇಲ್ಲ, ವಟಾಣ ಇದು ಇಲ್ಲ, ಗ್ರೀನ್ ಪೀಸ್ ಇಲ್ಲ, ಏನಿಲ್ಲ, ಹಾಗಾಗಿ ಸಿಂಪಲ್ ಬಾಜಿ. ಇಲ್ಲಾಂದರೆ ಪೊಟ್ಯಾಟೊ ಎಲ್ಲ ಹಾಕಿ ಮಾಡ್ತಿದ್ದೆ ಟಿಫಿನಿಗೋಸ್ಕರ ಅವರಿಗೆ. ರಾತ್ರಿ ಡಿನ್ನರ್ ಹಾಗೆ ಲಂಚ್. ಬಾಜಿ ರೆಡಿ. ಸಾಸಿವೆ, ಜೀರಿಗೆ, ಈ ಥರ ಮೆಣಸು ಹಾಕ್ಕೊಳ್ಬೇಕು.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಈರುಳ್ಳಿ ಬಾರೀಕಾಗಿ ಕಟ್ ಮಾಡಿದ್ದೀನಿ, ಉದ್ದ ಉದ್ದ ಬೇಡ ಅಂತ. ಇದು ನಿಮ್ಗೆ ತುಂಬ ಸಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದು ಒಳ್ಳೆ ಫ್ರೈ ಆದ ನಂತರ ಹಳದಿ ಪೌಡರ್ ಹಾಗೂ ಧನಿಯಾ ಪೌಡರ್ ಹಾಕಿದರೆ ಆಯಿತು. ನಂತರ ಮೊಸರು ಆಯಿತು, ಇಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು, ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು. ಹಾಗೆ ಸ್ವಲ್ಪ ಹಳದಿ ಹಿಟ್ಟು, ಧನಿಯಾ ಪೌಡರ್ ಅಷ್ಟೇ. ಅಂದರೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಹೊತ್ತು, ಜಾಸ್ತಿ ಏನಿಲ್ಲ. ತುಂಬಾ ಚೆನ್ನಾಗಾಗತ್ತೆ ಈ ಒಂದು ರೆಸಿಪಿ ಅನ್ನದ ಜೊತೆ. ನಾವು ಬಾಯ್ಲ್ಡ್ ರೈಸ್ ಜೊತೆ ತಿಂತೀವಿ, ವೈಟ್ ರೈಸ್ ಜೊತೆ ಮತ್ತು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ಟೋವ್ ಆಫ್ ಮಾಡೋದು. ನಂತರ ಮಿಕ್ಸ್ ಮಾಡಿದಂತಹ ಮೊಸರು ಏನಿದೆ ಇದರಲ್ಲಿ ಹಾಕಿ ರೆಡಿ. ಫಿಶ್ಶಿಗೆ ಮಸಾಲವನ್ನು ಹಾಕ್ತೀನಿ. ಈ ಥರ ನೋಡಿ, ಹಳದಿ ಹಿಟ್ಟು, ಚಿಲ್ಲಿ ಪೌಡರ್, ಇದು ಉಪ್ಪು ನೀರಲ್ಲಿ ಇದಾಗಿದೆ ಸ್ವಲ್ಪ. ಹಾಗೆ ಈ ಥರ ಲಿಂಬೆ ಹಣ್ಣನ್ನು, ಲಿಂಬೆ ಹಣ್ಣು ಹಾಕಿದರೆ ತುಂಬ ಚೆನ್ನಾಗಾಗತ್ತೆ. ವಿನಿಗರ್ ಕೂಡ ಹಾಕ್ಬೋದು. ಹಾಗೆ ಮತ್ತೇನು ಹಾಕ್ಬೋದು, ಹುಣಸೆ ಹಣ್ಣು, ಅದಷ್ಟು ಚೆನ್ನಾಗಾಗಲ್ಲ. ಫ್ರೈ ಮಾಡುವಾಗ ಎಲ್ಲ ಸುಟ್ಕೊಳ್ಳುತ್ತೆ ಹುಣಸೆ ಹಣ್ಣಿನ ನೀರು ಹಾಕಿದರೆ. ಈ ಥರ ಮಿಕ್ಸ್ ಮಾಡಿಕೊಂಡು ಇದು ಕಚ್ಚಿದ್ರೆ ಆಯಿತು. ಜಾಸ್ತಿ ಮಸಾಲ ನಾನು ಮಾಡಿಲ್ಲ, ಯಾಕಂತ ಇದು ತುಂಬ ಅಂದರೆ ತುಂಬ ಸ್ಪೈಸಿ ಇದೆ ನೋಡಿ. ಇವಾಗಲೇ ಅವರು ಏನಂತಾರೆ ಅದಕ್ಕೆ, ತುಂಬ ಸ್ಪೈಸಿ ಮಸಾಲ. ಹ್ಞೂ ಆಯಿತು, ರೆಡಿ. ನಂತರ ರವಾ ಹಾಕಿ ಫ್ರೈ ಮಾಡಬೇಕು. ಇದು ರವಾ ಹಾಕಿ ಫ್ರೈ ಮಾಡಿದರೆ ತುಂಬ ಚೆನ್ನಾಗಾಗತ್ತೆ. ಹಾಗೂ ಕೂಡ ಮಾಡ್ಬೋದು ಹೀಗೂ, ಬಟ್ ರವಾ ಹಾಕಿದ್ರೆ ತುಂಬ ಚೆನ್ನಾಗಾಗತ್ತಲ್ಲ. ಬಟ್ ಜಾಸ್ತಿ ಆಯಿಲ್ ಏನಿದೆ ರವಾ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಅದೇ ಒಂದು ಬೇಜಾರು.
ಹ್ಞೂ
ಆದರೂ ಕೂಡ ರವಾದ ಜೊತೆ ಜೊತೆಗೆ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ ಅಂತ ನಾವು ರವಾ ಜೊತೆನೇ ಫ್ರೈ ಮಾಡ್ತೀವಿ. ಚಪಾತಿ ಮಾಡ್ಕೊಳ್ತಾ ಇದ್ದೀನಿ ಟಿಫಿನಿಗೋಸ್ಕರ. ಮೊದಲೇ ಗೊತ್ತಿರುವ ಹಾಗೆ ನಿಮಗೆ ಈ ಥರ ಚಪಾತಿಯನ್ನು ಜಸ್ಟ್ ಬೇಕ್ ಮಾಡಿಕೊಂಡು ಇಟ್ಕೊಳ್ತೀನಿ. ನಂತರ ಚಪಾತಿ ಮಾಡಲಿಕ್ಕೆ ಒಂದು ಹಾಫ್ ಆನ್ ಅವರ್ ಇರುವಾಗ ತೆಗಿತೀನಿ. ನಂತರ ಈ ಥರ ಫ್ರೈ ಮಾಡ್ಕೊಳ್ತೀನಿ.
ಒಂದು ಮೂರು ದಿನಕ್ಕೆ ಬೇಕಾಗಿರುವಷ್ಟು ಚಪಾತಿನ ರೆಡಿ ಮಾಡ್ಕೊಂಡು ಇಡ್ತೀವಿ ಅಷ್ಟೇ.
ಹೌದು ಹೌದು. ನಂತರ ಮತ್ತೆ ಮಾಡೋದು, ಮತ್ತೆ ಈ ಥರ ಸ್ಟೋರ್ ಮಾಡಿ ಇಡೋದು.
ಏನು ಡಿಫ್ರೆನ್ಸ್ ಇರೋದಿಲ್ಲ. ಹಾಗೆ ಫ್ರಿಜ್ಜಲ್ಲಿ ಇಟ್ಟಿರೋದು ಆ ಥರ ಏನಿಲ್ಲ, ಸುಮ್ಮನೆ ಸಾಫ್ಟ್ ಆಗಿರುತ್ತೆ.
ಹಾಂ,
ನಾನು ತಿಳ್ಕೊಳ್ತಿದ್ದೆ, ಅಯ್ಯೋ ನಾನು ಫ್ರಿಜ್ಜಲ್ಲಿರೋ ತಿನ್ಬೇಕಲ್ಲ ಅಂತ. ಆಮೇಲೆ ಗೊತ್ತಾಯಿತು, ಇಲ್ಲ ಅದು ಚೆನ್ನಾಗೇ ಇರುತ್ತೆ ಅಂತ.
ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿರತ್ತೆ. ಇವಾಗ ಮಾರ್ಕೆಟಿಂಗ್ ಅಲ್ಲಿ ಕೂಡ ಇದೇ ಇದೇ ತರ ಸಿಗುತ್ತಲ್ಲ.
ಹ್ಞೂ. ಇವತ್ತು ಉಬ್ಲೇ ಇಲ್ಲ ಚಪಾತಿ.
ಹ್ಮ್
ಇಲ್ಲದಿದ್ರೆ ಫುಲ್ ರೌಂಡಾಗಿ ಬಾಲ್ ಥರ ಉಬ್ತಾ ಇತ್ತು.
ಇದು ಫಸ್ಟ್ ಚಪಾತಿ ಅಲ್ಲ, ಯಾವತ್ತೂ ಕೂಡ ಹಾಗೆ ಫಸ್ಟ್ ದೋಸೆ ಫಸ್ಟ್ ಚಪಾತಿ ಚೆನ್ನಾಗಿ ಬರಲ್ಲ. ಅಕ್ಕಿ ವಾಶ್ ಮಾಡಿ ಉಪ್ಪು ಹಾಕಿದ್ದೀನಿ, ಬಿಸಿ ನೀರನ್ನು ಹಾಕ್ತೀನಿ. ಗ್ಯಾಸ್ ನಮಗೆ ಸೇವ್ ಆಗೋದು ತುಂಬ ಇದರಿಂದನೇ ಅಲ್ಲ.
ಹ್ಞೂ
ಈ ಥರ ನಾವು ಬಿಸಿ ನೀರು ಹಾಕ್ತೀವಿ. ಎಸ್, ಅನ್ನ ಆಗತ್ತೆ. ಹಾಗೆ ಟಿಫಿನ್ ಪ್ಯಾಕ್ ಮಾಡ್ತೀನಿ. ಚಿಕ್ಕ ಚಿಕ್ಕ ಚಪಾತಿ, ನಾಲ್ಕು ಚಪಾತಿ ಅಂತ ತಿಳ್ಕೊಳ್ಳಿದ್ರೆ ನೋಡಿ ಎಷ್ಟು ಚಿಕ್ಕದು ಅಲ್ಲ.
ಹ್ಞೂ.
ನಾನು ಮಾಡೋದು ಯಾವತ್ತೂ ಕೂಡ ತುಂಬ ಚಿಕ್ಕದೇ, ದೊಡ್ಡ ದೊಡ್ಡದಾಗಿ ನಾನು ಮಾಡಲ್ಲ. ಊರಿನ ಎರಡು ಚಪಾತಿ ಇಲ್ಲಿ, ಸಾರಿ ಒಂದು ಚಪಾತಿ ಇಲ್ಲಿ ಎರಡಾಗತ್ತೆ.
ಅದನ್ನು ಎರಡು ಚಪಾತಿ ತಿಂತೀನಿ ಡೈಲಿ.
ಹಾಂ ಅಷ್ಟೇ. ಹಾಗಾಗಿ ನಾಲ್ಕು ಹಾಕ್ಕೊಡೋದಲ್ಲ, ದೊಡ್ಡ ದೊಡ್ಡದಾಗಿದ್ರೆ ನಿಮಗೆ ಸ್ವಲ್ಪನೇ ಹಾಕ್, ಎರಡೇ ಎರಡು ಅಥವಾ ಮೂರು ಹಾಕ್ಕೊಡುತ್ತೆ. ಬಾಜಿ ಜಾಸ್ತಿನೇ ಹಾಕ್ತೀನಿ.
ಸಾಕು ಸಾಕು ಸಾಕು, ಬೇಡ ಬೇಡ ಸಾಕು.
ಹಾಂ, ನನಗೆ ಎಲ್ಲವೂ ಕೂಡ ಮಾಡೋದು ಅದೇ ದಿನ ಕಂಪ್ಲೀಟ್ ಆಗಿದ್ರೆ ತುಂಬಾ ಖುಷಿ ಆಗುತ್ತೆ. ನನ್ನಷ್ಟು ಖುಷಿ ಯಾರೂ ಇಲ್ಲ. ಟಿಫಿನ್ ಮಾಡೋ ಟೈಮು ಇದು. ಇವರ ಕೀ, ಅವರ ಫ್ರೆಂಡದ್ದು ಕಾರ್ ಕೀ ಅವ್ರ ಹತ್ರನೇ ಇದೆಯಲ್ವಾ, ಆಫೀಸಲ್ಲಿ ಇದೆ. ಒಂದು ಆರೆಂಜ್ ಹಾಕ್ತೀನಿ, ಒಂದು
ಪೀಲರಲ್ಲಿ
ಹಾಕ್ತೀನಿ. ಇಲ್ಲ, ಇಷ್ಟು ಹಾಕಿದರೆ ಆಯಿತು, ಇವ್ರದ್ದು ಟಿಫಿನ್ ರೆಡಿ. ರಾತ್ರಿ ಊಟ. ಇದು ನೋಡಿ ಬ್ರೋಕ್ಲಿ, ಬ್ರೋಕ್ಲಿ ಇಲ್ಲೇ ಉಂಟು. ಇದು ಚೆನ್ನಾಗಿ ತಿಂತಾ ಇದ್ದಾರೆ.
ಒಂದು ಜನಕ್ಕೆ ಇಷ್ಟ ಆಗೋದಿಲ್ಲ ಅದು.
ಇಷ್ಟ ಆಗಿಲ್ಲ ಅಂದ್ರೆ ಇವಾಗ ಆವಾಗ ಮಾತ್ರ ದೊಡ್ಡ ದೊಡ್ಡ ಹೇಳ್ತಾ ಇದ್ರಿ ಹೆಲ್ತಿಗೆ ಒಳ್ಳೇದು ಅದು ಇದು ಅಂತ.
ಒಳ್ಳೇದು ಹೌದು, ತಿನ್ಬೇಕಲ್ಲ.
ಹಾಂ ಹಾಂ
ಇದು ಒಳ್ಳೆ ಹೋಗುತ್ತೆ
ತಿನ್ನಿ ತಿನ್ನಿ. ಅದು ನೋಡಿ ಹಾಗೆ ಇಟ್ಟಿದ್ದೀರಿ. ನಾನು ಎಷ್ಟು ತಿನ್ಕೊಂಡು ಹೋಗಿದ್ದೆ ಅಷ್ಟೇ ಉಂಟು. ಒಂದೆರಡೇನೋ ತಿಂದಿದ್ದೀರ ಅಷ್ಟೇ. ತಿನ್ನಿ. ಎಲ್ಲ ಟೈಮ್ ಮೊಬೈಲ್ ಮೊಬೈಲ್ ಮೊಬೈಲ್. ಹೆಂಡತಿ ಇರುವಾಗ ಮೊಬೈಲ್ ಯಾಕೆ
ಅಲ್ವಾ?
ಅಲ್ವಾ?
ವೆಡ್ಡಿಂಗ್ ಆ್ಯನಿವರ್ಸರಿಗೆ ತುಂಬ ಅಂದರೆ ತುಂಬ ಜನರು ನಮಗೆ ವಿಶ್ ಮಾಡಿದ್ದಾರೆ.
ಎಸ್, ತುಂಬ ಅಂದರೆ ತುಂಬಾನೇ ಜನರು ವಿಶ್ ಮಾಡಿದ್ದಾರೆ,
ಕಮೆಂಟಿಗೆ ರಿಪ್ಲೈ ಕೊಡ್ ಕೊಡುವಾಗ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇತ್ತು ಇಬ್ಬರಿಗೂ ಕೂಡ.
ತುಂಬ ಖುಷಿ ಆಗುತ್ತೆ.
ಹಾಗೆ
ಇಬ್ಬರಿಗೂ ಶೇರ್ ಮಾಡಿಕೊಂಡೇ ಕಮೆಂಟ್ಗೆ ರಿಪ್ಲೈ ಮಾಡ್ತಾ ಇದ್ವಿ. ಈ ಈ ಜನರು ನಮಗೆ ವಿಶ್ ಮಾಡಿದ್ದಾರೆ ಅಂತ ಹೇಳಿ ಅವರಿಗೆ.
ಹೌದು, ಹಾಂ ವಿಶ್ ಮಾಡಿದ್ದಾರೆ. ಯಾರ್ಯಾರು ವಿಶ್ ಮಾಡಿದ್ದಾರೆ ಎಲ್ಲ ಎಲ್ಲರದ್ದು ನೆನಪು ನೆನಪಿದೆ ನಮಗೆ, ಯಾರ್ಯಾರು ವಿಶ್ ಮಾಡಿದ್ದಾರೆ ಅಂತ.
ಹ್ಞೂ
ಎಲ್ಲರಿಗೂ ಕೂಡ thank you so much. ತುಂಬ ಜನರು ವಿಶ್ ಮಾಡಿದ್ದೀರಾ.
thank you thank you thanks a lot.
ಹೌದು, ನಿಮ್ಮ ಪ್ರೀತಿ ನೋಡಿಕೊಂಡೆ ನನ್ಗೆ ಖುಷಿ ಆಯಿತು ತುಂಬಾ. ಹಾಗೆ ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಮೇನ್ ಮೇನ್ ಇದರಲ್ಲಿ ಎಲ್ಲರೂ ಕೂಡ ನಮಗೆ ಫೋನ್ ಮೆಸೇಜ್ ಎಲ್ಲ ಕಳಿಸಿದರು. ಫೋನ್
ಆದರೂ ನಮಗೆ ಯೂಟ್ಯೂಬಲ್ಲಿ ಮೆಸೇಜ್ ಮಾಡಿದವರು ತುಂಬಾ ಇಂಪಾರ್ಟೆಂಟು.
ಹೌದು
ಯಾಕೆಂದರೆ ನಮಗೆ ಪರಿಚಯ ಇದ್ದವರು ಫೇಸ್ಬುಕ್ಕಲ್ಲೇ ಇರ್ತಾರೆ, ಹಾಗೆ ವಾಟ್ಸಪ್ಪಲ್ಲಿ ಇರ್ತಾರೆ, ಹಾಗೆ ಯೂಟ್ಯೂಬಲ್ಲಿ ಅಷ್ಟೊಂದು ಜಾಸ್ತಿ ಪರಿಚಯದವರು ಇರೋದಿಲ್ಲ.
ಹೌದು ಪರಿ ಹಾಂ
ಆದರೂ ನಿಮ್ಮ ಪ್ರೀತಿ ಈ ಥರ ಇದೆ ಅಂದರೆ ತುಂಬಾ ಖುಷಿ ಆಗುತ್ತೆ.
ಹೌದು,
Thank you thank you thanks a lot ಎಲ್ರಿಗೂ.
ತುಂಬ ಖುಷಿ ಆಯಿತು ರಿಪ್ಲೈ ಕೊಡುವಾಗ ಅಲ್ಲ.
ಹ್ಞೂ
ಬಟ್ ಎಲ್ಲರಿಗೂ ನಾವು ಅದೇ ದಿನ ರಿಪ್ಲೈ ಕೊಡಲಿಕ್ಕೆ ಟ್ರೈ ಮಾಡಿದ್ದೀವಿ. ಫುಲ್ ಫುಲ್ ಅಂದರೆ ಫುಲ್ ಎಷ್ಟು ಟೈಮ್ ಆಗುತ್ತೆ ಅಷ್ಟು ಟೈಮ್ ತಗೊಂಡು ಅದೇ ದಿನ ರಿಪ್ಲೈ ಕೊಡಲಿಕ್ಕೆ ಟ್ರೈ ಮಾಡಿದ್ದೀವಿ. ಸ್ವಲ್ಪ ಜನರಿಗೆ ನೈಟ್ ಕೊಟ್ಟದ್ದು, ಬಟ್ ಇಲ್ಲಿದ್ದ ಟೈಮ್ ಹನ್ನೆರಡು ಆಗಿತ್ತು ಅಷ್ಟೇ.
ಹೌದು, ಆಗೋಗ್ತಿತ್ತು. ಹಾಂ,
ಬಟ್ ಊರಲ್ಲಿ ಹನ್ನೆರಡು ಆಗೋಗಿದೆ, ಅಂದರೆ ಒಂದು ಗಂಟೆ ಆ ಥರ. ಹಾಗೆ ಮತ್ತೇನಾದರೂ?
ಓವರಾಲ್ ಆಗಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಮಗೆ ವಿಶ್ ಮಾಡಿದ್ದಕ್ಕೆ, ನಮಗೋಸ್ಕರ ಪ್ರೇಯರ್ ಮಾಡಿದ್ದಕ್ಕೆ.
ಹ್ಞೂ ಹ್ಞೂ
ಹಾಗೆ ನಿಮ್ಮ ಪ್ರೇಯರಲ್ಲಿ ನಮ್ಮನ್ನು ಯಾವತ್ತೂ ಸದಾ ಸದಾ ನಮ್ಮನ್ನು ನಿಮ್ಮ ಪ್ರೇಯರಲ್ಲಿ ಇಡಿ ಅಂತ ನಾವು ನಿಮ್ಮ ಹತ್ರ ಕೇಳ್ಕೊಳ್ತೀವಿ.
ಹೌದು, ಯಾವತ್ತೂ ಕೂಡ. ಹೌದು, ನೀವು ಪ್ರೇಯರ್ ಮಾಡುವಾಗ ನಮ್ಗೆ ನಮಗೋಸ್ಕರ ಕೂಡ ಸ್ವಲ್ಪ ಪ್ರೇಯರ್ ಮಾಡಿ. ಹಾಗೆ ಅಡುಗೆ ಆಯಿತು, ಜಸ್ಟ್ ಅಂಬಲಿ ಒಂದು ಮಾಡಲಿಕ್ಕಿದೆ. ಇವಾಗ ನೆನಪಂತು ಅಂಬಲಿ ಮಾಡಬೇಕು ಅಂತ, ಅದನ್ನೊಂದು ಮಾಡ್ತೀನಿ. ನಂತರ ಫಿಶ್ ಫ್ರೈ ಮಾಡಲಿಕ್ಕಿದೆ. ಟೈಮ್ ಎಷ್ಟಾಯಿತು? ಟ್ವೆಲ್ ಫಾರ್ಟಿ ಫೈವ್ ನಲ್ವತ್ತೈದು, ಹಾಂ ಟ್ವೆಲ್ ಫಾರ್ಟಿ ಫೈವ್ ಆಯಿತು.
ಹನ್ನೆರಡು ನಲವತ್ತೈದು.
ಒಂದೂವರೆಗೆ ನಾವು ಊಟ ಮಾಡೋದು, ಎರಡೂವರೆಗೆ ಅವ್ರು ಹೋಗ್ತಾರೆ. ಟಿಫಿನ್ ರೆಡಿ ಆಗಿದೆ ಅವರದ್ದು. ಊಟ ಮಾಡೋದು, ಪ್ರೇಯರ್ ಮಾಡೋದು, ಮತ್ತು ಡ್ಯೂಟಿಗೆ ಹೋಗೋದು ಅಷ್ಟೇ.
ಪ್ರೇಯರ್ ಪ್ರೇಯರ್
ಹಾಗೆ ಮತ್ತೇನಾದರೂ?
ಇಲ್ಲ.
ಮತ್ತು ನಾಡ್ದು ಚರ್ಚಿಗೆ ಹೋಗ್ಲಿಕ್ಕಿದೆ, ರಿಟ್ರೀಟ್ ಉಂಟಲ್ಲ.
ಹ್ಞೂ, ಕೊಂಕಣಿ ರಿಟ್ರೀಟ್ ಇದೆ.
ಹ್ಞೂ
ಆ್ಯಕ್ಚುಲಿ ಮೂರು ದಿನ ರಿಟ್ರೀಟ್ ಅದು.
ಹ್ಞೂ ಶುಕ್ರವಾರ.
ಶನಿವಾರ ಸಾರಿ ಶುಕ್ರವಾರ, ಶನಿವಾರ, ಭಾನುವಾರ.
ಹ್ಞೂ
ನನಗೆ ಶುಕ್ರವಾರ ಡ್ಯೂಟಿ ಇರುತ್ತಲ್ಲ, ಸೊ ಹೋಗ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಸೊ ಶನಿವಾರ ಹಾಗೆ ಭಾನುವಾರ ನಾನು ಅಟೆಂಡ್ ಮಾಡ್ತೀನಿ
ಹ್ಞೂ ಎಷ್ಟು ಗಂಟೆಗಂತ ಗೊತ್ತಿಲ್ಲಲ್ಲ.
ಸಂಜೆ ಆರೂವರೆಗೆ.
ಹೌದಾ?
ಹ್ಞೂ
ಹ್ಞೂ ಆ ದಿನ ಈ ವ್ಲಾಗ್ ಆದ ನಂತರ ನೆಕ್ಸ್ಟ್ ಅದೇ ವ್ಲಾಗು ಸಿಗೋದು.
ಹೌದು.
ಹಾಂ, ಅಂಬಲಿ ಮಾಡಲಿಕ್ಕೋಸ್ಕರ ಹೋಗ್ತೀನಿ. ಸಿಂಪಲ್ ಆಗಿ ಅಂಬಲಿ ಮಾಡೋದು. ಅಂಬಲಿ ರೆಡಿ ಆಯಿತು.
ಬಿಸಿ ಬಿಸಿ ಇದೆ. ಹಾಗೆ ಮತ್ತೊಂದು ಸೈಡಲ್ಲಿ ಫಿಶ್ ಫ್ರೈ ಆಗ್ತಾ ಇದೆ. ತವಾದಿಂದ ಹೊರಗಡೆ ಬಂದಿದೆ ನೋಡಿ. ಹಾಗೆ ಅನ್ನ ಕೂಡ ರೆಡಿ ಆಯಿತು. ಊಟ ಮಾಡ್ತೀವಿ ಫಿಶ್ ಫ್ರೈ ಆದ ನಂತರ. ಮೀನು ಫ್ರೈ ಇನ್ನೂ ತನಕ ಆಗಿಲ್ಲ, ಅದಕ್ಕೋಸ್ಕರ ಅಂಬಲಿ ಅನ್ನ ಕುಡಿತಾ ಇದ್ದಾರೆ. ನಂತರ ನಾನು ಕುಡಿತೇನೆ ಊಟ ಆದ ನಂತರ, ನೀವು ಮೊದಲೇ ಕುಡ್ಕೊಳ್ಳಿ.
ಓಕೆ.
ಹಾಂ, ಮೀನು ಫ್ರೈ ಆಗ್ತಾ ಇಲ್ಲ ಇನ್ನೂ ತನಕ. ಮೀನು ಫ್ರೈ ನೋಡಿ ಆಗ್ತಾ ಇದೆ, ಇನ್ನೂ ತನಕ ಆಗಿಲ್ಲ. ಹಾಗೆಯೇ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡೆ, ಇಲ್ಲಿ ಕೂಡ ಕ್ಲಿಯರ್ ಮಾಡಿಕೊಂಡೆ. ಫ್ರೈ ಆಯಿತು, ತುಂಬಾ ಕ್ರಿಸ್ಪಿಯಾಗಿ ಆಗಿದೆ. ಹಾಗಾಗಿ ಟೈಮ್ ಆಯಿತು ಕ್ರಿಸ್ಪಿಯಾಗಿ ಮಾಡಬೇಕು ಅಂತ. ಹಾಗೆ ಇವ್ರು ನೋಡಿ ಜಬರ್ದಸ್ತಿಯಾಗಿ ಬ್ರೋಕ್ಲಿಯನ್ನು ತಿಂತಾ ಇದ್ದಾರೆ. ತಿನ್ನಲೇಬೇಕು. ನಾನು ಒಂದ್ಸಲ ಹೇಳಿದ್ನಲ್ಲ ಅವರಿಗೆ ಇಟ್ಟಿದ್ದೀನ ಅಂತ ಹೇಳಿದ್ಮೇಲೆ ಅವ್ರು ತಿನ್ನಲೇಬೇಕು. ಹೇಗೆ ಕಂಪ್ಲೀಟ್ ಮಾಡ್ತಾರೆ ಗೊತ್ತಿಲ್ಲ. ಇಲ್ಲ ಅಂತ ಹೇಳಿದ್ರೆ ಡ್ಯೂಟಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಟಿಫಿನಲ್ಲಿ ಹಾಕ್ಕೊಡ್ತೀನಿ, ಬರೋ ತನಕ ಕಂಪ್ಲೀಟ್ ಆಗಬೇಕು. ಇಲ್ಲ ಅಂದರೆ ಮನೆಯಲ್ಲೇ ಇದ್ರೆ ರಾತ್ರಿ ತನಕ ಹಾಗೇನೆ ಇಡ್ತೀನಿ. ತಿನ್ನಲೇಬೇಕು, ಅವ್ರಿಗೆ ಗೊತ್ತುಂಟದು. ಅವರಿಗೋಸ್ಕರ ಇಟ್ಟಿದ್ದೀನಿ ಏನಾದರೂ ವಸ್ತು ಅಂತ ಹೇಳಿದ್ರೆ ಅದು ತಿನ್ನಲೇಬೇಕು. ಹಾಗೆ ಇದು ನಾನು ಇಲ್ಲಿದ್ರೂ ಕೂಡ ಅಷ್ಟೇ ಧಮ್ಕಿ, ಹಾಗೆ ಊರಲ್ಲಿದ್ರೂ ಕೂಡ ಅವ್ರು ಏನು ತಿನ್ನಬೇಕು ಏನಿಲ್ಲ ಅಲ್ಲಿಂದನೇ ಎಲ್ಲ ನಾನು ಹೇಳೋದು. ನಾನು ಎಲ್ಲ ಏನು ಹೇಳ್ತೀನಿ ಅದನ್ನು ಫಾಲೋ ಮಾಡಬೇಕು. ಹಾಗೆ ಅವರು ಕೂಡ ಹಾಗೆ ಏನು ಹೇಳ್ತಾರೆ ಅದನ್ನು ನಾನು ಫಾಲೋ ಮಾಡಬೇಕು. ಆ ಥರ ನಮ್ಮ ಒಂದು ರಿಲೇಷನ್ ಅಲ್ಲ.
ಎಸ್,
ಅವ್ರು ಹೇಳಿದಾಗ ನಾನು ಕೇಳ ಕೇಳಲೇಬೇಕು, ನಾನು ಹೇಳಿದಾಗೆ ಅವ್ರು ಕೇಳಲೇಬೇಕು. ಇಲ್ಲ ಅಂದರೆ ಅವ್ರು ಹೇಳೋದು ನಾನು ಕೇಳಲ್ಲ, ನಾನು ಹೇಳೋದು ಅವ್ರು ಕೇಳಲ್ಲ. ಊಟ ಮಾಡುವ.
ಸರಿ.
ಹ್ಞೂ ಬಡಿಸ್ಕೊಳ್ಳಿ. ಎಲ್ಲ ಬಾಜಿ ರೈಸ್ ಎಲ್ಲ ಹಾಕ್ಕೊಂಡೆ ನಾನು ಬಂದಿದ್ದೀನಿ. ಅದಕ್ಕೂ ಪಾತ್ರೆ ಮೀನು ಫ್ರೈ ಆಗೋ ತನಕ ಪಾತ್ರೆ ಎಲ್ಲ ವಾಶ್ ಆಗುತ್ತಲ್ವ, ಅದಕ್ಕೋಸ್ಕರ. ಇವರು ಡ್ಯೂಟಿಗೆ ಹೋದ್ಮೇಲೆ ಏನು ಕೆಲಸ ಇರಲ್ಲ, ಫ್ರೀ ಆಗಿರೋದು. ಮೆಹಂದಿ ನೋಡಿ ಆಲ್ಮೋಸ್ಟ್ ಹೋಗಿದೆ. ನನಗೆ ಈ ಥರ ಎಲ್ಲ ಆಗತ್ತೆ ಅಂತ ಸ್ವಲ್ಪ ಹಾಕ್ಲಿಕ್ಕೆ ಮನ್ಸು ಬರಲ್ಲ ಅಷ್ಟೇ. ಎಲ್ಲ ಒಂದು ಕಡೆ ಹೋದಾಗೆ ಈ ಥರ ಆಗುತ್ತಲ್ವ, ಹಾಗಾಗಿ ಮತ್ತೊಂದು ಸಲ ಹಾಕಬೇಕು. ಬಟ್ ನಾಡ್ದು ಎರಡು ದಿನ ಚರ್ಚಿಗೆ ಹೋಗ್ತೀವಿ ನಾವು. ಹ್ಞೂ ಎಷ್ಟು ದೊಡ್ಡದುಂಟಲ್ಲ, ಸಖತ್ತಾಗಿರತ್ತೆ ಮೀನು. ತಿನ್ನು, ನಾನು ಕೂಡ ಊಟ ಮಾಡ್ತೀನಿ. ಹೇಗಿದೆ ದೈಕರಿ?
ಸೂಪರ್.
ಯಾವತ್ತೂ ಕೂಡ ಸೂಪರೇ ಇರತ್ತಲ್ಲ.
ಹ್ಞೂ,
ತಿನ್ನೋಕ್ಕಿಂತ ಮುಂಚೆನೇ ಸೂಪರ್ ಅಂತ ಹೇಳಿದ್ರಲ್ಲ ನೀವು.
ನಂಗೆ ಗೊತ್ತಿದೆ ಸೂಪರ್ ಆಗಿರುತ್ತೆ.
ಸುಳ್ಳು ಹೇಳ್ತೀರಿ, ಸುಳ್ಳು. ಆ
ನಂಗೆ ಗೊತ್ತಿದೆ ಸೂಪರ್ ಆಗುತ್ತೆ ಅಂತ.
ದೈಕರಿ ತುಂಬ ಚೆನ್ನಾಗಾಗತ್ತೆ. ಊಟ ಮಾಡ್ತೀನಿ. ಫುಲ್ ಕಿಚನ್ ಕ್ಲಿಯರ್ ಮಾಡಿಕೊಂಡೆ. ಇದ್ದದ್ದಿಬ್ಬರೇ ಜನ ಆದರೆ ಪಾತ್ರೆ ನೋಡಿ ಎಷ್ಟಾಗತ್ತೆ ಒಂದು ಊಟಕ್ಕೆ. ಜಸ್ಟ್ ಊಟ ಕಂಪ್ಲೀಟ್ ಆಯಿತು. ಜಬರ್ದಸ್ತಿಯಾಗಿ ಊಟ ಮಾಡಿದ್ವಿ. ಸಿಂಪಲ್ ಆಗಿ ಊಟ ಆಯಿತು, ಆದರೂ ಕೂಡ ತುಂಬ ಹೆವಿ ಆಯಿತು ಅಂತ ಹೇಳ್ಬೋದು. ನನ್ನ ಹಸ್ಬೆಂಡಿಗಂತೂ ತುಂಬಾ ಆಗಿತ್ತಲ್ಲ ರೈಸ್ ತಕೋ ಅಂತ ಹೇಳ್ತಾಯಿದ್ರು, ನಾನು ತಕ್ಕೊಂಡೇ ಇಲ್ಲ. ಹಾಗೆ ಅವರೇ ಕಂಪ್ಲೀಟ್ ಮಾಡಿದ್ರು. ಸ್ವಲ್ಪ ಸಿಟ್ಟಿಂದ ಇದ್ದಾರೆ ನಾನು ತಗೊಂಡಿಲ್ಲ ಅಂತ. ಅವ್ರು ತಕೋ ತಕೋ ಅಂತ ಹೇಳ್ತಾರೆ ಅಂತ ಬೇಗ ಬೇಗ ಊಟ ಮಾಡಿ ನಾನು ಎದ್ದೋದೆ. ಹಾಗೆ ಕಿಚನ್ ಎಲ್ಲ ಕ್ಲೀ ಕ್ಲಿಯರ್ ಮಾಡಿಕೊಂಡೆ. ಗೆಸ್ಟು ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಬೌಂಟಿ ತೊಗೊಂಡು ಬನ್ನಿ.
Bounty bounty.
ಇದು ನನಗೆ ತುಂಬ ಫೇವ್ರೇಟ್. ಕೂತ್ಕೊಳ್ಳಿ, ಬ್ಲಾಗ್ ಎಂಡ್ ತಗೊಳ್ಳುವ. ಮತ್ತು ನೀವು ಹೋದ್ಮೇಲೆ ಮತ್ತೆ ಏನುಂಟು ಬ್ಲಾಗಲ್ಲಿ ಇಟ್ಕೊಳ್ಳಿ. ಇದು ಹಾಂ, ಇದು ನನ್ನ ಫೇವ್ರೇಟ್ ಚಾಕ್ಲೇಟ್. ಎರಡು ಉಂಟು ಇದರಲ್ಲಿ, ಇದ್ರ ಒಳಗಡೆ ನಾವು ಇಬ್ಬರು ಶೇರ್ ಮಾಡ್ಕೊಂಡು ತಿನ್ನುವ.
ಓಕೆ.
ಹಾಗೆ ಇದು ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ಚಾಕ್ಲೇಟ್. ಬೌಂಟಿಯಲ್ಲಿ ಸ್ವಲ್ಪ ಸ್ವಲ್ಪ ಸ್ಪೆಲ್ಲಿಂಗ್ ಎಲ್ಲ ಚೇಂಜ್ ಆಗಿ ಸಿಗತ್ತೆ ಅಲ್ಲ, ಅದು ಲೋಕಲ್, ಅದಷ್ಟು ಚೆನ್ನಾಗಿರಲ್ಲ, ಬಟ್ ಸಿಮಿಲರ್ ಆಗಿರತ್ತೆ.
ಹ್ಞೂ
ಬಟ್ ಇದ್ರ ಟೇಸ್ಟ್ ಸಖತ್ತಾಗಿರತ್ತೆ. ಹಾಗೆ ಇದು ಹಾಗೆ ಮಿಲ್ಕಿ ಬಾರ್ ನನಗೆ ತುಂಬಾ ಇಷ್ಟ. ಮಿಲ್ಕ್ ಮಿಲ್ಕಿ ಬಾರ್ ನನ್ನ ಲೈಫಲ್ಲಿ ಎಷ್ಟು ತಿಂದಿದ್ದೀನಂತಲ್ಲ ಇಲ್ಲ, ಇದು ತುಂಬ ಕಡಿಮೆ ತಿಂದದ್ದು. ಇದು ಊರಲ್ಲಿ ಫಿಫ್ಟಿ ರುಪೀಸ್ ಏನೋ ಇದೆ ಇದು ಒಂದು ಒಂದಕ್ಕೆ.
ಹಾಂ.
ಬಟ್ ಅದು ಹೊರದೇಶದ ಏನಿರುತ್ತೆ ಅದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಿಲ್ಕಿ ಬಾರ್ ಫುಲ್ಲು ತಿಂದಿದ್ದೇನೆ, ತುಂಬ ಅಂದರೆ ತುಂಬ. ಇವಾಗ ನನಗೆ ಮಿಲ್ಕಿ ಬಾರ್ಗಿಂತ ಬೌಂಟಿನೇ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಬಿಟ್ಟರೆ ನನಗೆ ಕಿಟ್ಕೆಟ್ ಇಷ್ಟ ಆಗುತ್ತೆ. ಬಟ್ ನಾನು ಚಾಕ್ಲೇಟ್ ಎಲ್ಲ ತಿನ್ನೋದು ತುಂಬ ಕಡಿಮೆ. ಚಾಕ್ಲೇಟನ್ನು ನಾನು ಜಾಸ್ತಿ ಇಷ್ಟಪಡಲ್ಲ. ಸಿಲ್ಕ್, ಮಿಲ್ಕ್ ಯಾವುದು ಕೂಡ, ಡೈರಿ ಮಿಲ್ಕ್ ಯಾವುದು ನಾನು ಚಾಕ್ಲೇಟ್ ತಿನ್ನೋದೇ ತುಂಬ ಕಡಿಮೆ.
ಎಸ್. ಡೈರಿ ಮಿಲ್ಕ್.
ಇವಾಗ ತುಂಬ ಇದೆ ಇದು ಇಲ್ಲಿ ಬಂದ ನಂತರ ನಾನು ಚಾಕ್ಲೇಟ್ ತೊಗೊಂಡೇ ಇಲ್ಲಲ್ಲ, ಅಷ್ಟೆಲ್ಲ ಇಷ್ಟಪಡಲ್ಲ ನಾನು ಚಾಕ್ಲೇಟ್.
ಇಲ್ಲ.
ಬಟ್ ಎಲ್ಲಾದರೂ ನಾನು ಬೌಂಟಿ ಇಷ್ಟಪಡ್ತೀನಿ. ಹಾಗೆ ಮಿಲ್ಕಿ ಬಾರ್, ಕಿಟ್ಕೆಟ್ ಯಾರಾದರೂ ನನಗೆ ಶೇರ್ ಮಾಡಿದರೆ ತಿಂತೀನಿ. ಬಟ್ ಹಾಗಂತ ಬೇರೆ ಚಾಕ್ಲೇಟ್ ಎಲ್ಲ ಕೊಡ್ತಾರಲ್ವಾ ತಗೋ ಅಂತ ನಾನು ತಗೊಳ್ಳಲ್ಲ. ಬಟ್ ಇದು ಹೆಲ್ತಿಗೆ ಕೂಡ ಒಳ್ಳೇದಲ್ಲ ಅಂತ ಗೊತ್ತುಂಟು. ಹಾಗೆ
Once in a while okay, no problem. ನೀವು ಕಂಟಿನ್ಯೂಸ್ ತಿನ್ನಲ್ಲಲ್ಲ.
ಇಲ್ಲಿ ಬಂದಾಗ ನಾನು ಚಾಕ್ಲೇಟ್ ತಗೊಂಡೇ ಇಲ್ಲ ನನಗೆ ಗೊತ್ತಿರೋ ಪ್ರಕಾರ.
ತಗೊಂಡೇ ಇಲ್ಲ ಅದೇ. ಹ್ಞೂ.
ಹ್ಞೂ ಹಾಗೆ ನೀವು ಬರೋ ನಾನು ಬಂದ ತಕ್ಷಣ ನೀವು ಒಂದು ಚಾಕ್ಲೇಟ್ ನನಗೆ ಕೊಟ್ಟಿದ್ರಿ, ಸಿಲ್ಕೇನೋ.
ಹಾಂ, ಹೌದು.
ಹ್ಞೂ ನಾನು ಅದು
ಹಾಗೆ ಪ್ರಸಿಲ್ಲ ಕೂಡ ಕಳಿಸಿದ್ಲು ಒಂದ್ಸಲ.
ಹ್ಞೂ ಕಿಟ್ಕ್ಯಾಟ್ ಅದು ಒಂದು ತಿಂದಿದ್ದೆ.
ಹಾಂ,
ಹ್ಞೂ ಕಿಟ್ಕ್ಯಾಟ್ ಒಂದು ಅಪರೂಪ ತಿಂತೀನಿ, ಅದು ಕೂಡ.
ನಾವು ಶೇರ್ ಮಾಡ್ಕೊಂಡು ತಿಂದಿದ್ದು ಅದು.
ಹ್ಞೂ ಅದು ಕೂಡ ಹೀಗೆ ನಾನು ಹಣದಲ್ಲೆಲ್ಲ ತಗೊಳ್ಳಲ್ಲ, ಯಾರಾದರೂ ಕೊಟ್ಟಿದ್ರೆ ಫ್ರೀಯಾಗಿ ತಿಂತೀನಿ ಅಷ್ಟೇ. ಬಟ್ ದುಡ್ಡು ಕೊಟ್ಟು ತಿನ್ನೋದಂದರೆ ಇದು ಒಂದು, ಹಾಗೆ ಮಿಲ್ಕಿ ಬಾರ್ ಅಷ್ಟೇ. ಹಾಗೆ ಸ್ವಲ್ಪ ಹೊತ್ತಲ್ಲಿ ಇವರು ಡ್ಯೂಟಿಗೆ ಹೋಗ್ತಾರೆ ರೆಡಿಯಾಗಿ. ನಂತರ ಮತ್ತೇನಿರಲ್ಲ, ಇಡೀ ದಿನ ಮೊಬೈಲಲ್ಲಿ ಇದಿರೋದು. ಜಸ್ಟ್ ವಾಕಿಂಗಿಗೆ ಹೋಗ್ತೀನಿ ಒಂದು half an hour half an hour one hour ಆಗುತ್ತೆ. ಹೀಗೆ ಜಸ್ಟ್ ನಡೆದು ನಡೆಯೋದಷ್ಟೇ. ಒಳಗಡೆ ಇದ್ದು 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 ಸಾಕಾಗೋಗುತ್ತೆ. ಎಲ್ಲಾದರೂ ಕೆಲ್ಸಕ್ಕೆ ಹೋಗುವ ಅಂತ ನನಗೆ ತುಂಬಾ ಮನಸ್ಸು. ಎಷ್ಟು ಹೇಳಿದ್ದೀನಿ ಅಂತ ಇಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ ನಾನು ಅಂತ ಹೋಗ್ತೀನಿ ಅಂತ. ಬಟ್ ಅವರು ಹೇಳೋದಷ್ಟೇ, ಹೋಗೋ ಟೈಮಲ್ಲಿ ಹೋಗು, ಬಟ್ ಇವಾಗ ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತಿದ್ದೆ ನಾನು. ಕೆಲ್ಸಕ್ಕೆ ಹೋಗಿದ್ರೆ ಸ್ವಲ್ಪ ಫ್ರೀ ಮೈಂಡ್ ಆಗಿರುತ್ತೆ. ಹಾಗೆ ಇಡೀ ದಿನ ಕೆಲಸ, ನಂತರ ಇಲ್ಲಿ ಬಂದು ಜಗಳ ಅಲ್ಲ, ನೀನು ಅಡುಗೆ ಮಾಡು ನಾನು ಅಡುಗೆ ಮಾಡು ಅಂತ.
ಅಷ್ಟೇ ಆಮೇಲೆ.
ಅದಕ್ಕೋಸ್ಕರ ಅವರು ಬೇಡ ಅಂತ ಹೇಳೋದು. ಮನೆಯಲ್ಲಿ ಬಂದಾಗ ಪೀಸ್ ಆಫ್ ಮೈಂಡ್ ಇರಬೇಕು ಅಂತ. ಅದು ಹಾಗೆ ಆಗತ್ತೆ. ಅವರು ಕೂಡ ಕೆಲಸದಿಂದ ಬಂದು ಟಯರ್ಡ್ ಆಗತ್ತೆ ಇರ್ತಾರೆ, ನಾನು ಕೂಡ ಕೆಲಸದಿಂದ ಬಂದು ಟಯರ್ಡ್ ಆಗಿರ್ತೀನಿ. ಹಾಗೆ ಅಷ್ಟೇ. ಕೆಲ್ಸಕ್ಕೆ ಹೋಗ್ಲಿಕ್ಕೆ ಮನಸ್ಸಿದೆ ನನಗೆ, ಎಷ್ಟು ಸಲ ಹೇಳಿದ್ದೀನಂತ ಇಲ್ಲ. ಬಟ್ ಬೇಡ ಬೇಡ, ಹೋಗೋ ಟೈಮಲ್ಲಿ ಹೋಗು, ಇವಾಗ ಬೇಡ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅಷ್ಟೇ. ಇವಾಗ ಚಾಕ್ಲೇಟ್ ಫ್ರಿಜ್ಜಲ್ಲಿ ಇಡೋಕ್ಕಿಂತ ಇಟ್ಟು ತಿನ್ನೋದಕ್ಕಿಂತ ಹೀಗೆ ನಾರ್ಮಲ್ ಹೊರಗಡೆ ಇರುತ್ತಲ್ವ, ಆ ಥರ ತಿಂದಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಫ್ರಿಜ್ಜಲ್ಲಿ ಇದ್ದದನ್ನು ತಿಂದಿದ್ರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿಯೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ತುಂಬ ಚೆನ್ನಾಗಿದೆ.
ಎಸ್, ತುಂಬ ಚೆನ್ನಾಗಿದೆ.
ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಇದು ಒಂದು ಸಿಂಪಲ್ ಆದ ಒಂದು ವ್ಲಾಗ್ ಆಗಿತ್ತು. ಬಾಯ್ ಗೈಸ್, ಮತ್ತೆ ನಿಮಗೆ ಸಿಗೋಣ.